ಈ ಅಜ್ಜದ ಎದೆಯಲ್ಲಿ ನಂಜ ಇಲ್ಲ ಮಾತ ತುಟುರ ಅಭಿಮಾನವು ಎಂದು ಮರೆಯೋದಿಲ್ಲ ಈ ರಾಷ್ಟ್ರ. ಬಾರು ಬಾರು ಶ್ರೀಕೃಷ್ಣ ಬಾರು, ಬಾರು ಬಾರು ಶ್ರೀ ಕಪೂರು, ದುಷ್ಟ ಶಿಕ್ಷಕ ತುಷ್ಟ ರಕ್ಷಕ.
ಅನ್- ಅಂದು ರಾಮ ರಾವಣರ ಮಧ್ಯದಲ್ಲಿ ನಡೆಯಿತು ಬಾಣಗಳ ಯುದ್ಧ. ಭೀಮ ದುರ್ಯೋಧನ ಮಧ್ಯದಲ್ಲಿ ನಡೆಯಿತು ಗದಾಯುದ್ಧ. ಇಂದು ಈ ಕಲಿಯುಗದ ರಾಜ್ಯ ಮಹಾರಾಜ್ಯರ ಮಧ್ಯದಲ್ಲಿ ನಡೆಯಿತು ಖಡ್ಗಗಳ ಯುದ್ಧ. ಆದರೆ ನನ್ನಂತವರ ಮಧ್ಯದಲ್ಲಿ ನಡೀತಾ ಇದೆ ಮೋಸದ ಯುದ್ಧ. ಈ ಮೋಸದ ಯುದ್ಧದಲ್ಲಿ ನಾ ಗೆದ್ದು ಪ್ರವೀಣನಾಗಬೇಕಾದರೆ ನನ್ನ ಪ್ರಾಣ ಹೋಗಬೇಕು ಒಂದು, ಇಲ್ಲ ಆ ವೀರ ಧರ್ಮರ ಪ್ರಾಣ ಹೋಗಬೇಕು ಒಂದು. ಈ ಎರಡರಲ್ಲಿ ಇಂದು ಒಂದು ತೀರ್ಮಾನವಾಗಲೇಬೇಕು. ಯಾಕಂದ್ರೆ ಆ ಮೋಸಗಾರ ಮನೋಹರನ ಮಾತು ಕೇಳಿ ಏನೆಲ್ಲ ಮಾಡಬೇಕೆಂದುಕೊಂಡಿದ್ದನು, ಆದ್ರೆ ತನ್ನ ಹಿತಾಸಕ್ತಿಗಾಗಿ ತನ್ ತನ್ನ ಸೂಳೆಯನ್ನ ತಂಗಿಯಾಗಿ ನಟಿಸಿ ಆ ಶಶಿಧರನಿಗೆ ಮದುವೆ ಮಾಡಿ ತನ್ನ ಕಾರ್ಯವನ್ನು ಸಾಧಿಸಿ ನನ್ನ ಕಾರ್ಯವನ್ನು ಅರ್ಧಕ್ಕೆ ನಿಲ್ಲಿಸಿದ ಆ ಪಾಪಿ ನನ್ನ ಲಕ್ಷ್ಮಿಯನ್ನು ಹೊತ್ತು ತರ್ತೀನಿ ಎಂದು ಹೇಳಿ, ನನ್ನ ಲಕ್ಷ್ಮಿಯನ್ನು ಆ ಬೇರಿನಿಂದ ಹೊತ್ತು ತರ್ತೀನಿ ಎಂದು ಹೇಳಿ ಅವಳನ್ನೇ ಕೆಡಿಸಲು ಯತ್ನಿಸಿದೆಯಾದಮ. ನೀ ನನ್ನ ವೈರ್ಯ ಸರಿ, ನಾನು ನಿನ್ನನ್ನು ಮುಗಿಸದೇ ಬಿಡಲಾರೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನಂತ ಹೇಳ್ರಿ ಗೌಡ್ರೆ, ಈಗ ಅವರು ನನ್ನ ಮಾತಿನ ಮ್ಯಾಗ ನಂಬಿಕೆ ಬರ್ತೇನ್ರಿ.
ಹೆದರಬೇಡ ಮಾಂತ್ರಿಕ, ಹೆದರಬೇಡ. ನೀ ಪಟ್ಟ ಕಷ್ಟಕ್ಕೆ ಮುಂದಿನ ದಿನಮಾನದಲ್ಲಿ ಅದರ ಅದರ ಬೆಲೆ ನಿನಗೆ ಕಟ್ಟೇ ಕಟ್ಟುತ್ತೇನೆ. ಆದ್ರೆ ನನಗೀಗ ಆ ಬೀರನ ರಕ್ತ ಬೇಕು.
ಆ ಚಿಂತೆ ನಿಮ್ಗೆ ಯಾಕ್ರಿ ಗೌಡ್ರ? ಆ ನಾಲ್ಕು ಲಕ್ಷ್ಮಣ ಆ ಬೀರ್ ಇಲ್ಲಿ ಬಿಡ್ಸ್ಕೊಂಡು ಹೋಗಕ ಬಂದೇ ಬರ್ತಾನೆ. ಅವಾಗ ಅವನು ಸೇಡ್ ತಿರ್ಸ್ಕೊಂಡ ಬಿಡ್ರಿ.
ಅವಾಗ ನಿಮ್ ಶೇಡು ತೀರ್ತೈತ್ರಿ, ಇವು ಬೋಮಾನು ಸಿಗ್ತೈತ್ರಿ ಅಪ್ಪ.
ಗೌಡ್ರಿ, ಆ ಮನೋಹರ ಕಟ್ಟ ಸುಳಿಮ ಈ ಕಡೆನೇ ಓಡ್ ಬರತ್ತನ್ರಿ ನಮ್ಮ ಮನೆ ಕಡೆ ರೀ.
ಹೌದಾ ಮಾಂತ್ರಿಕ? ಈ ಬಂದೂಕಿನಲ್ಲಿ ಎಷ್ಟು ಗುಂಡುಗಳಿವೆ?
ನಾಲ್ಕು ಗುಂಡದಾವೆ.
ಅಂದ್ರ ಆ ಮನೋರ ಉಳಿದದ್ದು ಮೂರು ಗುಂಡ ಬೀರ್ಗ ಧರ್ಮಗ್ರ ಸಸಿಗ್ರಾರ ರೀ.
ಹೌದು ಸೀತಾಪತಿ, ನಾಳೆ ನಮ್ಮ ಸರ್ಕಾರ ಬೀಳದರೊಳಗಾಗಿ ನನ್ನ ಕಾರ್ಯ ಎಲ್ಲ ಪೂರ್ಣಗೊಳ್ಳಬೇಕು. ಇಲ್ಲ ಅಂದ್ರೆ ಆ ಧರ್ಮದ ನುಡಿ ನನಗೆ ಬೆಂಕಿಗೆ ಕಿಡಿಯಾಗಿ ನನ್ನ ಪ್ರಾಣಕ್ಕೆ ಅಪಾಯ ತಂದೊಡ್ಡುವುದು.
ಘಾತವಾಯ್ತು ಗೌಡ್ರೆ, ಘಾತವಾಯ್ತು.
ಘಾತವಾಯ್ತು, ಇಲ್ಲ ಆಘಾತವಾಯ್ತು.
ಲಾವಣ್ಯಳಿಂದ ಉಳಿದ ಕೆಲಸ ಮಾಡ್ಬೇಕಂತ ಹೋದಾಗ, ಅವಳ ಹತ್ತಿರ ಹೋದಾಗ ಆ ಶಶಿಧರ ನನ್ನನ್ನೇ ಕೊಲ್ಲಲು ಪ್ರಯತ್ನಿಸಿದ. ನನ್ನ ಪ್ರಾಣಕ್ಕೋಸ್ಕರ ಲಾವಣ್ಯಳನ್ನೇ ಕೊಂದು ಹಾಕಿಬಿಟ್ಟೆ. ಈಗ ಆತ ನನ್ನನ್ನು ಕೊಲ್ಲಲು ಧಾವಿಸಿ ಬರುತ್ತಿದ್ದಾನೆ. ಬೇಗನೆ ನನ್ನ ಕಾಪಾಡ್ರಿ ಗೌಡ್ರೆ, ಕಾಪಾಡಿ.
ಮುಚ್ಚಲೆ ನಿನ್ನ ಬಾಯಿನ.
ನನ್ನ ಪ್ರತಿಯೊಂದು ಕೆಲಸ ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮ ಕೊಂಚನಕ್ಕೋಸ್ಕರ ಮಿಂಚು ಬರುವ ಶಶಿಧರನ ಲಾಂಛಕ ಹೆದರೆ ನನ್ನಲ್ಲಿಗೆ ಓಡಿ ಓಡಿ ಬಂದಿರುವೆ. ಆ ಹೇಡಿಯಾಗಿ ಮಗನೇ, ನೀನು ಸಾಮಾನ್ಯನಲ್ಲ. ನನ್ನ ಕಣ್ಣಲ್ಲೇ ಮಣ್ಣೆರಚಿ ನನ್ನನ್ನೇ ಬಗ್ಗಿ ನಡೆಸುವ ಉತ್ತರ ಕುಮಾರ ನೀನು. ನಿನ್ನಂತ ಮೋಸಗಾರ ನನ್ನ ಗುಂಪಿನಲ್ಲೇ ಬದುಕಬಾರದು. ತೆಗೆದುಕೋ ಅದರ ಪ್ರತೀಕಾರ.
ಕಾಪಾಡ್ರಿ ಗೌಡ್ರಿ. ಅಮ್ಮ ಗೌಡ್ರೆ, ನನ್ನನ್ನು ಕಾಪಾಡ್ರಿ, ಬಿಟ್ಟು ಬಿಡಿ ನನ್ನನ್ನು, ತಪ್ಪಾಗಿದೆ.
ಸಾಧ್ಯವಿಲ್ಲ. ನನ್ನ ಸೇಡು ತೀರ್ಬೇಕಂದ್ರೆ ನಿನ್ನ ಘಟ ಉರುಳಲೇಬೇಕು.
ಸಿಟ್ಟಿನ ಎಳೆದಾಗ ಸಿಟ್ಟಿನ ಗದದಾಗ ಎಷ್ಟು ಗುಂಡ ಆಗಿ ಮಾಡ್ರಿ ಅಪ್ಪ.
ಆದ್ರೂ ಪರವಾಗಿಲ್ಲ ಸೀತಾಪತಿ, ಮೊದಲು ಈತ ಸಾಯಲೇಬೇಕು.
ಗೌಡ್ರೆ, ನನ್ನ ಮಾತು ಕೇಳ್ರಿ.
ಮಾಂತ್ರಿಕ, ಇನ್ನು ತಡ ಮಾಡಬೇಡ. ಎತ್ತಿ ಬೀಸೋ ಇವನನ್ನು, ಇವನಿಗೆ ನಿನ್ನ ಕತ್ತೆಯನ್ನು. ಇವನ ನೆತ್ತೆಯನ್ನು ಸೀಳಿ ನಮ್ಮ ಹಿತ್ತಲ ಕೋಣೆಯಲ್ಲಿ ಹೋತಾಕಿ ಬಿಡು.
ಆಯ್ತು ಗೌಡ್ರೆ, ನನ್ನ ಕಣ್ಣ ತಪ್ಪಿಸಿ ಮಗ ಹೋಗ್ತಾನ ಅಂದ್ರ ಇವನು ನೆತ್ತಿಸಿ ನಮ್ಮ ಮನೆಯಲ್ಲಿ ಹೋಗ ಬಿಡ್ತಾನೆ ಮಗನ. ಜೈ ಬಜರಂಗಿ.
ಗೌಡ್ರ ಮುಗೀತ್ರಿ ನಮ್ಮ ಕೆಲಸ. ಗೌಡ್ರ ಮುಗೀತ್ರಿ ಇವನ್ ಕೆಲಸ. ಮುಂದೆ ಏನಾದ್ರು ಯೋಚನೆ ಮಾಡ್ರಿ ಅಪ್ಪ ಅಣ್ಣ.
ಮುಂದೇನ್ ಮಾಡ್ಬೇಕ್ರಿ ಗೌಡ್ರ? ಆ ಲಕ್ಷ್ಮಿ ಅವರ್ನ ಆ ಲಕ್ಷ್ಮಿ ಅವರ್ನ ಬಿಡ್ಸಾಕ ಆ ಬೀರ ಬರ್ತಾನ. ಆ ಒಳಗ ಹಾಕ್ರಿ ನಾಲ್ಕು ಗುಂಡ.
ಅಲ್ಲಿಗೆ ಅವರೆಲ್ಲ ಕತೆ ಮುಕ್ತಾಯ. ಬನ್ನಿ ಹೋಗೋಣ.